ಭಾಗಕ್ಕೆ ಅತಿ ಹೆಚ್ಚಾಗಿ ದುಡ್ಡು ಕೊಟ್ಟಾರೆ ಸನ್ಮಾನ್ಯ ಅಧ್ಯಕ್ಷ.
10 ನಿಮಿಷದಿಂದ ಜಾಸ್ತಿ ಯಾರಿಗೆ ಬೇಕು ಅವರಿಗೆಲ್ಲ ಮಧ್ಯಾಹ್ನ ಸಮಯ ಇಟ್ಟಿದ್ದೇನೆ ನಾನು.
ಮೈಸೂರು, ಮಂಡ್ಯ ಮತ್ತು ಗದಗ್ಗೆ ತೋಟಗಾರಿಕೆ ಇಲಾಖೆಯಿಂದ ಅತಿ ಹೆಚ್ಚು ಅನುದಾನ ಕೊಟ್ಟಾರೆ ಸನ್ಮಾನ್ಯ ಅಧ್ಯಕ್ಷ. ತಮ್ಗೆ ಹೇಳೋದಿಷ್ಟೇ, ಉತ್ತರ ಕರ್ನಾಟಕದಲ್ಲಿ ಮೆಣಸಿನಕಾಯಿ ಬೆಳೆ ಬಹಳಷ್ಟು ಕಷ್ಟದಲ್ಲಿ ರೈತರಿದ್ದಾರೆ. ಇವತ್ತೇನು ಇವೇ ಪ್ರೈವೇಟ್ ಕಂಪ್ನಿಗಳು, ಬೀಜೋತ್ಪಾದನಾ ಪ್ರೈವೇಟ್ ಕಂಪ್ನಿಗಳು ಮತ್ತೆ ಔಷಧಿ ಕಂಪ್ನಿಗಳು ಬಿಫೋರ್ 6 ಮಂತ್ ಬೀಜ ಕೊಡ್ಲಿಕ್ಕೆ ಮುಂಚೆಗೆ ಅವರು ಮುಂದೆ ಒಂದ್ ತಿಂಗಳಾದ್ಮೇಲೆ ಏನು ಅದಕ್ಕೆ ರೋಗ ಬರ್ತೈತೆ ಅಂತ ಅಡ್ವಾನ್ಸ್ ಆಗಿ ಕಂಡಿಡ್ದು ಬೀಜ ರೈತರಿಗೆ ಏನು ದೊರಕಂಗ್ ಮಾಡ್ತಾರ. ಆ ಬೀಜ ಕೂಡ ಅಂದ್ರೆ ಒಂದು ಕ್ರಿಯೇಟ್ ಮಾಡ್ತಾರೆ. ಅಂದ್ರೆ 30,000 ಇರೋದು 1 ಲಕ್ಷವರೆಗೆ ಸೇಲ್ ಮಾಡ್ಲಿಕ್ಕೆ ರೈತರಲ್ಲೇ ಒಂದು ಇದು ಮಾಡಿ ಕ್ರಿಯೇಟ್ ಮಾಡಿ ರೈತರಿಗೆ ಬೀಜಗಳು ಕೊಡ್ತಾರ. ಆ ಬೀಜ ಹೆಂಗಂದ್ರೆ ಒಂದ್ಸತಿ ಬಿತ್ತನೆ ಮಾಡಿದ್ರೆ ಮತ್ತೆ ಮುಂದಿನ ವರ್ಷ ಬರಲ್ಲ ಅದು. ಆ ರೀತಿ ರೈತರಿಗೆ ಮೆಣಸಿನಕಾಯಿ ಬೀಜ ಉತ್ಪಾದನಾ ಪ್ರೈವೇಟ್ ಕಂಪ್ನಿಗಳು ಮತ್ತೆ ಔಷಧಿ ಕಂಪ್ನಿಗಳು ಸೇರಿ ಕೊಟ್ಟು ಇವತ್ತು ರೈತರು 1-1.5 ಲಕ್ಷ ರೂಪಾಯಿ ಖರ್ಚು ಮಾಡಿ ಮೆಣಸಿನಕಾಯಿ ಬೆಳೆದಾರ ಅಧ್ಯಕ್ಷ. ಯಾವಾಗೋ 2021-22ರಲ್ಲಿ 40,000 50,000 ರೂಪಾಯಿ ರೇಟ್ ಬಂದಿತ್ತು. ಆದ್ರೆ ಅದೇ ರೇಟ್ ನಂಬ್ಕೊಂಡು ಇವತ್ತೇನು ರೈತರು ಅನೇಕ ಲಕ್ಷಾಂತರ ಎಕರೆಯಲ್ಲಿ ಮೆಣಸಿನಕಾಯಿ ಬೆಳೆದಿದ್ದಾರೆ. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಬರೇ 7,000 8,000 ರೂಪಾಯಿ ಮಾತ್ರ ರೇಟ್ ಇರೋದು. ಹಂಗಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಮಿರ್ಚಿ ಬೆಳೆಂತ ಜಿಲ್ಲೆ ಯಾವ್ದಾದ್ರು ಇದ್ರೆ ನಮ್ಮ ಬಳ್ಳಾರಿ ಜಿಲ್ಲೆ. ಯಾಕಂದ್ರೆ ಸಿರುಗುಪ್ಪ, ಸಂಡೂರು, ಅದೇ ರೀತಿ ಗ್ರಾಮಾಂತರ, ಕಂಪ್ಲಿ, ಇಲ್ಲೆಲ್ಲ ಅಧಿಕವಾಗಿ ಕುರುಗೋಡು ಅಧಿಕವಾಗಿ ಮಿರ್ಚಿ ಬೆಳೀತಿದ್ದಾರೆ. ತಮ್ಗೆ ಹೇಳೋದಿಷ್ಟೇ, ಇವತ್ತು ರೈತರು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ಯಾಕಂದ್ರೆ ಕಳೆದ ತಿಂಗಳು ಈ ವರ್ಷದಲ್ಲಿ ಸುಮಾರು 10 ಜನ ಆತ್ಮಹತ್ಯೆ ಮಾಡಿದ್ದಾರೆ. ನಿನ್ನೆ ಕೊರಲಗುಂದಿ ರೈತ ಕೂಡ ಏನ್ ಕೆನಾಲ್ಗೆ ಎಗರಿ ಅವ್ರು ಕೂಡ ಸಾವನ್ನಪ್ಪಿದ್ದಾರೆ. ತಮ್ಗೆ ಕೇಳೋದಿಷ್ಟೇ, ಇವತ್ತು ಇದೇ ಸಂಕಷ್ಟದಲ್ಲಿ ಆಂಧ್ರ ಪ್ರದೇಶ ರೈತರಿದ್ರು, ಅಲ್ಲಿರಂತ ಸಂಸದರು ಮತ್ತೆ ಮುಖ್ಯಮಂತ್ರಿಗಳು ಸೇರಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿ ಇವತ್ತೇನು 7-8 ಸಾವಿರ ರೂಪಾಯಿ ಇದೆ, ಅದಕ್ಕೆ ಹೆಚ್ಚುವರಿಯಾಗಿ 11,781 ರೂಪಾಯಿ ಏನು ಬೆಂಬಲ ಬೆಲೆ, ಅಂದ್ರೆ ಹೆಚ್ಚಿಗೆ ಇವತ್ತೇನು ಬೆಂಬಲ ಬೆಲೆ ಆಂಧ್ರ ಪ್ರದೇಶಕ್ಕೆ ಕೇಂದ್ರ ಸರ್ಕಾರ ನೀಡಿತಿ. ಇವತ್ತು ನನಗೆ ಬಹಳಷ್ಟು ನೋವಾಗ್ತಿದೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಇವತ್ತೇನು ಅಧಿಕವಾಗಿ ಅವ್ರಿಗೆ ಸಪೋರ್ಟ್ ಮಾಡೋರಿಗೆ ಅಂತವ್ರಿಗೆ ಅಂದ್ರೆ ರಾಜ್ಯಗಳಿಗೆ ಮಾತ್ರ ಈ ಅನುದಾನ ಬಿಡುಗಡೆ ಮಾಡ್ತೈತೆ. ಅಥವಾ ನಮ್ಮ ಕರ್ನಾಟಕದವ್ರು ಕೂಡ ಇಡೀ ರಾಜ್ಯದವ್ರು ಇವತ್ತು ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ವೋಟ್ ಹಾಕಿದ್ದಾರೆ, ಅನೇಕ ಸಂಸದರನ್ನು ಗೆಲ್ಲಿಸಿ ಕಳಿಸಿದ್ದಾರೆ. ಆದ್ರೆ ಕರ್ನಾಟಕಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾರು ಈಗಾಗಲೇ ಅವ್ರು ಪ್ರಸ್ತಾವನೆ ಕೊಟ್ಟಿದ್ದಾರೆ. ಏನಂತಂದು ನಮ್ಗೆ ಅನೇಕ ಇದೇನು ಒಣಮೆಣಸಿನಕಾಯಿ ರೈತರು ಸಂಕಷ್ಟದಲ್ಲಿದ್ದಾರೆ. ಇವತ್ತೇನು ಆಂಧ್ರ ಪ್ರದೇಶಕ್ಕೆ ನೀವೇನು ಕೊಟ್ಟಿರಲ್ಲ, ಏನು ಹೆಚ್ಚಿಗೆ 7,000 8,000 ಖರೀದಿ ಮಾಡೋದು ಹೆಚ್ಚಿಗೆ ಅಂದ್ರೆ 3,000 4,000 ರೂಪಾಯಿ ಹೆಚ್ಚು ಅನುದಾನ ಹೆಚ್ಚು ಏನು ಹಣ ಕೊಟ್ಟಿದ್ರಿ, ಅದೇ ರೀತಿ ಕರ್ನಾಟಕ ಕೂಡ ನೀವು ಕೊಡ್ರಂತ ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದಾರೆ. ಆದ್ರೆ ಕೇಂದ್ರ ಸರ್ಕಾರ ಕರ್ನಾಟಕದ ಮೇಲೆ ಬಹಳಷ್ಟು ಅಂದ್ರೆ ಯಾವುದೇ ರೀತಿ ಸಪೋರ್ಟ್ ಮಾಡ್ತಾರಲ್ಲ ಅಂತ ನಾನು ಅನಿಸ್ತೀನಿ. ತಮ್ಮ ಇಲ್ಲಿಂದ ಗೆದ್ದು ಹೋದಂತ ಎಂಪಿಗಳಿಗೆ ಈ ಸದನ ಮೂಲಕ ಕೈ ಮುಗಿದು ಕೇಳ್ತೀನಿ, ಇದೇ ರೀತಿ ಮುಂದುವರೆದ್ರೆ ಮೆಣಸಿನಕಾಯಿ ಬೆಳೆದಂತ ರೈತರು ಇನ್ನ ಕೆಲವೇ ದಿನಗಳಲ್ಲಿ ಸರಣಿ ಸಾವಾಗೋದ್ರಲ್ಲಿ ಯಾವುದು ಕೂಡ ಅನುಮಾನ ಇಲ್ಲ. ಹಂಗಾಗಿ ಆದಷ್ಟು ಬೇಗ ಇವತ್ತೇನು ಆಂಧ್ರ ಪ್ರದೇಶದಲ್ಲಿ ಏನ್ 50-50 ಮಾದರಿಯಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ 50-50 ಮಾದರಿಯಲ್ಲಿ ಇವತ್ತೇನು 11,780 ರೂಪಾಯಿ 81 ರೂಪಾಯಿ ಇವತ್ತು ಆಂಧ್ರ ನಿಗದಿ ಮಾಡಿತ್ತು, ಅದು ಕೂಡ ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಆಗಬೇಕು. ತಮ್ಗೆ ಹೇಳೋದಿಷ್ಟೇ ಅಧ್ಯಕ್ಷ, ಇವತ್ತೇನು ನಮಗೆ ರಫ್ತು ಇವಾಗ ಕೆಲವು ವರ್ಷಗಳ ಹಿಂದೆ ಇವತ್ತೇನು ಯಾವ್ದಾದ್ರು ಕಾರ್ ಖರೀದಿ ಮಾಡ್ಬೇಕಾದ್ರೆ ಅದು ಯಾರು ಕೂಡ ಶ್ರೀಮಂತರು ಹೆಚ್ಚು ಕಮ್ಮಿ ಅಂತ ಕೇಳಲ್ಲ. ಅದು 1 ಕೋಟಿ ಇರ್ಲಿ, 2 ಕೋಟಿ ಇರ್ಲಿ, 3 ಕೋಟಿ ಇರ್ಲಿ, ಅದನ್ನ ಖರೀದಿ ಮಾಡ್ತಾರೆ. ಆದ್ರೆ ರೈತ ಬೆಳೆದಂತ ಏನು ಇವತ್ತೇನು ಒಣಮೆಣಸಿಕಾಯಿಗೆ ಎಕ್ಸ್ಪೋರ್ಟ್ ಆಯ್ತಂದ್ರೆ ಅವರಿಗೆ ರೈತರಿಗೆ ಅನುಕೂಲ ಆಗಿ ಹೆಚ್ಚಿನ ಬೆಲೆ ಸಿಗ್ತಿತ್ತು ಎಂಬ ಒಂದೇಗೋಸ್ಕರ ಇವತ್ತು ಕೇಂದ್ರ ಸರ್ಕಾರ ಎಕ್ಸ್ಪೋರ್ಟ್ ನಿಂತಿದೆ. ಹಂಗಾಗಿ ಇವತ್ತು ಆ ಎಕ್ಸ್ಪೋರ್ಟ್ ಮತ್ತೆ ಪ್ರಾರಂಭ ಮಾಡಬೇಕು. ಅದೇ ರೀತಿ ಇವತ್ತೇನು ನಾವು ಬಳ್ಳಾರಿಯಲ್ಲಿ ಹಾಲ್ದಳ್ಳಿಯಲ್ಲಿ ಈಗಾಗಲೇ 23 ಎಕರೆ ಜಾಗ ನಿಗದಿ ಮಾಡಿದ್ವಿ ಏನು ಚಿಲ್ಲಿ ಮಾರ್ಕೆಟ್ಗೆ. ಅದಕ್ಕ ಇವತ್ತೇನು ಮಂಡ್ಯ, ಮೈಸೂರು, ಗದಗ್ ಕೊಟ್ಟಂಗ ಬಳ್ಳಾರಿ ಕೂಡ ಹಾಲ್ದಳ್ಳಿಯಲ್ಲಿ ಚಿಲ್ಲಿ ಮಾರ್ಕೆಟ್ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರ ಹೆಚ್ಚಿನ ಒತ್ತು ಕೊಟ್ಟು ಅಲ್ಲಿ ಬಿಡುಗಡೆ ಆದ್ರೆ, ಯಾಕಂದ್ರೆ ಈ ವಿಷಯ ಯಾಕೆ ಹೇಳ್ತಂದ್ರೆ ಅಧ್ಯಕ್ಷ, ಇವತ್ತೇನು ನಾವು ಮೆಣಸಿನಕಾಯಿ ಬೆಳೆದಂತ ರೈತರು ನಾವು ಬಳ್ಳಾರಿಯಿಂದ ಸೀದಾ ಬ್ಯಾಡಿಗೆ ಹೋಗ್ಬೇಕು. ಬ್ಯಾಡಿಗೆ ಹೋಗ್ಬೇಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಖರ್ಚು, ಚೀಲದ ಖರ್ಚು, ಅಲ್ಲಿರೋಂಥ ದಳ್ಳಾಳಿಗಳು ಏನು ಒಣಮೆಣಸಿನಕಾಯಿ ತಗೊಂಡು ಜನಗಳಿಗೆ ಅನೇಕ ಜನಗಳಿಗೆ ದುಡ್ಡು ಕೊಡ್ಲಾರ್ದಂಗೆ ಮೋಸ ಮಾಡ್ತಾ ಇದಾರೆ. ಲಾಸ್ಟ್ ಟೈಮ್ ಗಲಾಟೆ ಕೂಡ ಆಯ್ತು ಅಧ್ಯಕ್ಷ. ನಮ್ಮ ಭಾಗದ ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆ, ಅನೇಕ ನಮ್ಮ ರಾಯಚೂರು ಜಿಲ್ಲೆ, ಕೊಪ್ಪಳ ಜಿಲ್ಲೆ, ಎಲ್ಲಾ ಜಿಲ್ಲೆಗಳು ರೈತರ ಮೇಲೆ ಕೇಸ್ ಆಗಿದೆ. ಇವತ್ತು ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ಇದೆ. ಯಾಕಂದ್ರೆ ಇವಾಗಲೇ ಸಂಕಷ್ಟದಲ್ಲಿ ಜನ ಕೋರ್ಟಿಗೆ ಹೋಗ್ಬೇಕಂದ್ರೆ ಕೂಡ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕೋರ್ಟಿಗೆ ಹೋಗಂತ ಪರಿಸ್ಥಿತಿ ಇವತ್ತು ಎದುರೈತಿ. ಆ ರೈತರ ಮೇಲೆ ಹಾಕಿದಂತ ಕೇಸ್ಗಳನ್ನ ದಯವಿಟ್ಟು ತೆಗಿಬೇಕಂತ ಮನವಿ ಮಾಡ್ಕೊಂಬಿ.
ಓಕೆ ಗಣೇಶ್,
ಅದೇ ರೀತಿ ಇವತ್ತೇನು ಕೋಲ್ಡ್ ಸ್ಟೋರೇಜ್ಗಳು ಇವತ್ತು ರೇಟ್ ಕಮ್ಮಿ ಆಯ್ತಂತಂದು ಕೋಲ್ಡ್ ಸ್ಟೋರೇಜ್ ನಲ್ಲಿ ಏನಿಟ್ರೆ ಸಾವಿರಾರು ರೂಪಾಯಿ ಖರ್ಚಾಗ್ತಿತ್ತು ಅಧ್ಯಕ್ಷ. ಕಳೆದ ಬಾರಿ ಏನ್ 40,000 ರೂಪಾಯಿ ರೇಟ್ ಇತ್ತಲ್ಲ, ಆ ಟೈಮ್ನಲ್ಲಿ 20,000 ರೂಪಾಯಿ ರೇಟು ಅಡ್ವಾನ್ಸ್ ಆಗಿ ಆ ಕೋಲ್ಡ್ ಸ್ಟೋರೇಜ್ ಮಾಲೀಕರು ಕೊಟ್ಬಿಡ್ತಾರೆ ಅಧ್ಯಕ್ಷ. 40,000 ರೂಪಾಯಿ ರೇಟ್ ಐತಂತಂದು 20,000 ಕೊಟ್ಟಿರ್ತಾರ. ಅದಕ್ಕ ರೈತರು ಭೂಮಿ ಅವ್ರಿಗೆ ಪ್ಲೆಡ್ಜ್ ಮಾಡಿಕೊಟ್ಟಾರ, ಕೆಲವೊಬ್ರು ಚೆಕ್ ಕೊಟ್ಟಾರ. ಇವಾಗ ರೇಟ್ ಇರೋದು 8,000 ರೂಪಾಯಿ. ಇವಾಗ 8,000 ರೂಪಾಯಿ ರೇಟ್ ಇರೋದು 20,000 ರೂಪಾಯಿ ಅಡ್ವಾನ್ಸ್ ತಗೊಂಡ್ಬಿಟ್ಟಾರ. ರೈತ ಭೂಮಿ ಅಲ್ಲಿ ಅವ್ರ ಹೆಸರು ರಿಜಿಸ್ಟರ್ ಮಾಡ್ಕೊಡ್ಬೇಕು, ಇಲ್ಲ ಜೈಲಿಗೆ ಆದ್ರೂ ಹೋಗ್ಬೇಕು. ಇಂಥ ಪರಿಸ್ಥಿತಿಯಲ್ಲಿ ರೈತ ಇದ್ದಾನೆ. ಯಾಕಂದ್ರೆ ರೈತರ ನಿಯತ್ತು ಇವತ್ತು ಒಬ್ಬ ಕೋಲ್ಡ್ ಸ್ಟೋರೇಜ್ ಮಾಲೀಕ ಸಿಕ್ಕದ್ದ, ಸರ್ ನಾವು 30,000 ರೂಪಾಯಿ ಒಬ್ಬ ರೈತಗೆ ಅಡ್ವಾನ್ಸ್ ಕೊಟ್ಟಿನಿ, 8,000 ರೂಪಾಯಿ ಇದೆ ರೇಟು. ಇವತ್ತು 8,000 ರೂಪಾಯಿ ಅದ್ರಂಗೆ ಇವತ್ತೇನು 2023-24 ಏನ್ ಬೆಳೆದ್ರಲ್ಲ ಸರ್, ಇದನ್ನ ರೈತ ಏನಂದೈತಿ, ಇದನ್ನ ಪೂರಾ ನೀವ ತಗೊಂಡ್ಬಿಡ್ರಿ, 8,000 ರೂಪಾಯಿದಂಗ ರೇಟ್ ಇವತ್ತು ಕ್ಲೋಸ್ ಮಾಡಿ ಇನ್ನ 2 ವರ್ಷ ನಿನಗೆ ದುಡಿತಂತ ಆ ನಿಯತ್ ತೋರಿಸ್ತಾರೆ ರೈತರು ಅಂತಾರ. ನಿಜವಾಗ್ಲೂ ರೈತರು ಅಂದ್ರೆ ನಿಜವಾಗ್ಲೂ ದೇಶದ ಬೆನ್ನೆಲುಬು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಓಕೆ. ಓ ಗಣೇಶ್,
ಅದೇ ರೀತಿ ಇವತ್ತೇನು ನಮ್ಗೆ
ಫಿನಿಶ್ ಮಾಡಿ.
ಮಿರ್ಚಿ ಬೆಳೆಗಾರರು ಸಾಕಷ್ಟು ಅಧ್ಯಕ್ಷ,
ಫಿನಿಶ್ ಮಾಡಬೇಕು. Final 2 minutes.
ಇವತ್ತೇನು LLC ಭಾಗದ ರೈತರು ನಮಗೆ ಮಾರ್ಚ್ ತಿಂಗಳಾಗ ಅಂದ್ರೆ ಮಾರ್ಚ್ 30ರೊಳಗ ನೀರು ಕ್ಲೋಸ್ ಮಾಡ್ತು ಅಂತಂದು ಹೇಳಿದ್ರ ಅಧ್ಯಕ್ಷ. ಇವತ್ತೇನು LLC ಭಾಗ ಅಂದ್ರೆ ರಾಯಚೂರು ಮತ್ತೆ ಕೊಪ್ಪಳ ಮತ್ತೆ ಬಳ್ಳಾರಿ, ವಿಜಯನಗರ. ಇವತ್ತೇನು LLC ಭಾಗದ ರೈತರು ಇವತ್ತು ಲಕ್ಷಾಂತರ ಎಕರೆಗಳಲ್ಲಿ ಬೆಳೆದಿದ್ದಾರೆ, ಭತ್ತ ಬೆಳೆದಿದ್ದಾರೆ. ಮಾರ್ಚ್ 30ರೊಳಗೆ ಕಟ್ ಮಾಡಿದ್ರೆ ಸಾವಿರಾರು ಕೋಟಿ ಲಾಸ್ ಆಗ್ತೈತೆ ಸನ್ಮಾನ್ಯ ಅಧ್ಯಕ್ಷ. ಇವತ್ತು ಏಪ್ರಿಲ್ 20ರವರೆಗೆ ನೀರು ಬಿಟ್ರೆ ಬಹಳಷ್ಟು ಅನುಕೂಲ ಆಗ್ತೈತೆ. ಅನೇಕ ರೈತರ ಪರ ಸಂಘಟನೆಗಳು ಬಂದು ಅನೇಕ MLAಗಳಿಗೆ ರಿಕ್ವೆಸ್ಟ್ ಮಾಡಿರ್ಬೋದು. ಹಂಗಾಗಿ ಏಪ್ರಿಲ್ 20ರವರೆಗೆ ನೀರು ಬಿಡೋದ್ರಿಂದ ಅನುಕೂಲ ಆಗ್ತೈತಿ. ಅದೇ ರೀತಿ ಇವತ್ತೇನು 70 ವರ್ಷ ಆಯ್ತು ಕೆನಾಲ್ ಮಾಡಿಫೈ ಆಗಿ, 70 ವರ್ಷ ಆಯ್ತು. ಹಿಂದೆ ಏನು ಅಲೋಕೇಶನ್ ಮಾಡಿದ್ರು ಡಿಸ್ಟ್ರಿಬ್ಯೂಟರ್ಗಳಿಗೆ 100, 50, 200 ಕ್ಯೂಸೆಕ್ಸ್, ಅವತ್ತು ಕಮ್ಮಿ ಭೂಮಿ ಬೆಳವಣಿಗೆ ಆಗ್ತಿತ್ತು. ಇವತ್ತು 1 to 10% ಹೆಚ್ಚಿಗೆ ಆಗಿದೆ. ಇವತ್ತೇನು 80 ಕ್ಯೂಸೆಕ್ಸ್ ಇರೋದು ಆ ಡಿಸ್ಟ್ರಿಬ್ಯೂಟರ್ಗೆ 200 ಕ್ಯೂಸೆಕ್ಸ್ ಬೇಕು, 200 ಇರೋದು 500 ಕ್ಯೂಸೆಕ್ಸ್ ಬೇಕು. ತಾವು ಮಾನ್ಯ ಮುಖ್ಯಮಂತ್ರಿಗಳು ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಇವತ್ತು ಆಂಧ್ರ, ತೆಲಂಗಾಣ ಮತ್ತೆ ಕರ್ನಾಟಕ ನಮ್ಮ CM ಅವರು ಕುಂತು ಮಾತಾಡಿ ಇವತ್ತೇನು ಡಿಸ್ಟ್ರಿಬ್ಯೂಟರ್ಗಳಿಗೆ ನೀರು ಅಲೋಕೇಶನ್ ಮಾಡ್ಯಾರ, ಅದನ್ನ ಹೆಚ್ಚಿಗೆ ಮಾಡಂತ ಕೆಲಸ ಮಾಡ್ಬೇಕಂತ ನಾನು ಹೇಳಕ್ ಇಷ್ಟಪಡ್ತೀನಿ.
Okay Janardhan Reddy next. ಅದು ನೆಕ್ಸ್ಟ್ ಚಿಕ್ಕಬಾದು. ಆಯ್ತು ಗಣೇಶ್, thank you.
Last ಅಧ್ಯಕ್ಷ, ಇನ್ನೊಂದ್ ಎರಡು ಪಾಯಿಂಟು. ಇವತ್ತೇನು ಖರೀದಿ ಕೇಂದ್ರ ಬಗ್ಗೆ ಹೇಳಿದ್ರು ರೈತರು, ಬಹಳಷ್ಟು ಖರೀದಿ ಕೇಂದ್ರ ವರ್ಷ ಪೂರ ಹತ್ತಿ, ಮೆಣಸಿನಕಾಯಿ, ಹತ್ತಿ, ಜೋಳ ಮತ್ತೆ ಭತ್ತ ಇರ್ಲಿ, ಈ ಖರೀದಿ ಕೇಂದ್ರಗಳು ಪುಟ್ಟಣ್ಣವ್ರಿಗೆ ಬಹಳ ಶಾರ್ಟ್ ಕಟ್ ಆಗಿ ಹೇಳಿದ್ರು.
Janardhan Reddy.
ಈ ಖರೀದಿ ಕೇಂದ್ರಗಳು ತೆಗೆಯೋದ್ರಿಂದ ಈ ದಳ್ಳಾಳಿಗಳು ಏನ್ ಖರೀದಿ ಮಾಡ್ತಾರ, ರೈತರಿಗಂತೂ ದುಡ್ಡು ಕೊಡಲ್ಲ. ವರ್ಷ ಪೂರ ಖರೀದಿ ಕೇಂದ್ರ ಇರೋದ್ರಿಂದ ದಳ್ಳಾಳಿಗಳು ಹತ್ರ ಹೋಗಲ್ಲ ಯಾರು, ರೈತರು ಸೀದಾ ಖರೀದಿ ಕೇಂದ್ರ ಕೊಡ್ತಾರ. ಹಂಗಾಗಿ ವರ್ಷ ಪೂರ ಖರೀದಿ ಕೇಂದ್ರ ಇದ್ರೆ ಬಹಳಷ್ಟು ಅನುಕೂಲ ಆಗ್ತೈತಿ. ಈ ಕಾರ್ಪೊರೇಟ್ ಲಾಸ್ಟ್ ಅಧ್ಯಕ್ಷ, ಕಾರ್ಪೊರೇಟ್ ಕಂಪ್ನಿಗಳು ಇವತ್ತೇನು ಫ್ಯಾಕ್ಟ್ರಿಗಳು ಇದಾವಲ್ಲ, ರೈತರ ಭೂಮಿಗಳು ಸಾವಿರಾರು ಎಕರೆ ಅಂದ್ರೆ ರೈತರಿಗೆ ಉಪಯೋಗ ಅಂತ ಭೂಮಿಗಳನ್ನ ಸಾವಿರಾರು ಎಕರೆ ರೈತರ ಭೂಮಿನ ಕಾರ್ಖಾನೆಗಳಿಗೆ ಕೊಡ್ತಾರ. ಉದಾಹರಣೆ ನಿಮ್ಗೆ ಹರಿಹರ ಫ್ಯಾಕ್ಟ್ರಿ ತಾರಿ, ಅವತ್ತು ಉಪಯೋಗ ಇತ್ತು, ಆದ್ರೂ ಕೂಡ ಹರಿಹರ ಕಾರ್ಖಾನೆ ಕೊಟ್ಟಿದ್ರು. ಆದ್ರೆ ಇವತ್ತು ಅದೇ ಕಂಪ್ನಿ ರಿಯಲ್ ಎಸ್ಟೇಟ್ ಮಾಡಕತ್ತೈತಿ, ಅಂದ್ರೆ ಪ್ಲಾಟ್ಗಳು ಮಾಡಿ ಸೇಲ್ ಮಾಡ್ತೈತಿ. ಹಂಗಾಗಿ ಬರ ಪೀಡಿತ ಪ್ರದೇಶಗಳು ಯಾವ್ದಾವ ಅಧ್ಯಕ್ಷೆ, ಆ ಬರ ಪೀಡಿತ ಪ್ರದೇಶಗಳು ಅಭಿವೃದ್ಧಿ ಆಗ್ಬೇಕಂದ್ರೆ ನೀವು ಅಂತಲ್ಲಿಂತ ಫ್ಯಾಕ್ಟ್ರಿಗಳು ಕೊಡ್ರಿ.
Okay
ಇವತ್ತು ಜಿಂದಾಲ್ಗಳಿಗೆ ಸಾವಿರಾರು ಎಕರೆ ನಾವು ರೈತರು ಎಲ್ಲ ಭೂಮಿ ಕೊಟ್ಟಿವಿ, ಆದ್ರೆ ನಮ್ಮ ರೈತಗೆ ಅಲ್ಲಿ ಕಸ ಬಳೆ ಅಂತ ಕೆಲಸ ಬಿಟ್ರೆ ಬೇರೆ ಏನ್ ಕೊಡಲ್ಲ. ಆ ಫ್ಯಾಕ್ಟ್ರಿಲಿ ಸಹ ಏನು ಉಪಯೋಗ ಆಗಲ್ಲ. ಹೊರಗಿನ ರಾಜ್ಯದಿಂದ ಬಂದು ಅಲ್ಲಿ ಕೆಲಸ ಮಾಡ್ತಾರ, ನಮ್ಮ ರಾಜ್ಯದ ಯಾವುದೇ ಹುಡುಗ್ರಿಗೆ ಕೂಡ ಕೆಲಸ ಸಿಗಲ್ಲ ಅಂತಂದು ಹೇಳಕ್ ಇಷ್ಟಪಡ್ತೀನಿ ಅಧ್ಯಕ್ಷ. ಬರ ಪೀಡಿತ ತಾಲೂಕುಗಳು ಕೊಟ್ರೆ ಬಹಳಷ್ಟು ಅನುಕೂಲ ಆಗ್ತೈತಿ. ಹಂಗಾಗಿ ಇದು ಯಾವ್ದು ಕೂಡ ಮೀಡಿಯಾಕ್ ಬರೋದು, ವಾಟ್ಸಾಪ್, ಫೇಸ್ಬುಕ್ ಅಲ್ಲ. ಒಣಮೆಣಸಿಕಾಯಿ ರೈತರು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ಕೈ ಮುಗಿದು ಕೇಳ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಇಲ್ಲಿರೋಂಥ ಸಂಸದರು ಕೇಂದ್ರಕ್ಕೆ ಪ್ರಸ್ತಾವನೆ ಹೇಳ್ಬೇಕು.
ಆಯ್ತು ಗಣೇಶ್. ಓಕೆ ಗಣೇಶ್.
ಇಲ್ಲಿರೋಂಥ ಕಷ್ಟದಾಗ ಇರೋಂಥ ರೈತರು ಇವತ್ತು ಆಂಧ್ರ ಮಾದರಿಯಲ್ಲಿ ನಮಗೆ ಕೂಡ ಸೇಮ್ 11,781 ರೂಪಾಯಿ ಆ ನಿಗದಿ ಅಲ್ಲ ಬೆಲೆ ಕೊಡ್ಬೇಕ, ರೇಟ್ ಕೊಡ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
Janardhan Reddy.